ನಮಸ್ಕಾರ ರೀಪ ಎಲ್ಲರಿಗೂ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಚಿತ್ರ ವಿಚಿತ್ರ ಸುದ್ದಿಗಳು ಬರಾಕತ್ತಾವ್ರಿ. ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೊಡ್ತಾನಂತೇಳಿ ಮೋಸ ಮಾಡಿದ್ರಿ, ಟಿಕೆಟು ವಂಚಿತ ಮಾಡಿದ್ರಿ, ಸಿಂಗಲ್ ನೇಮ್ ಕಳಿಸಿದ್ರಿ. ಆದರೂ ಸಹಿತ ಮತ್ತು ಸಂಧಾನಕ್ಕೆ ಕರೆದ ಮತ್ತೆ ಒಂದು ಯಾವುದಾದರೂ ಒಂದು ಪಕ್ಷದ ಕೆಲಸ ಮಾಡುವಂಥ ಅಧ್ಯಕ್ಷ ಸ್ಥಾನ ಕೊಡ್ತೇರಿ ಅಂದ್ರೆ ಅಲ್ಲಿರುವಂಥ 5 ಲಕ್ಷ ಮತದಾರರು ಅಭಿಮಾನಿಗಳು, ವೀಣಾ ಕಾಶಪ್ಪನವರನ್ನ ಅಭಿಮಾನಿಗಳು ಒಪ್ತಾರ್ರಿ. ಎಲ್ಲಿ ಅಲ್ಲಿ ಸಂಯುಕ್ತ ಪಾಟೀಲ್ ಆರಿಸಿ ಬರ್ಬೇಕಾದ್ರೆ ವೀಣಾ ಕಾಶಪ್ಪನವರ ಬೇಕು. ವೀಣಾ ಕಾಶಪ್ಪನವರ ಹೆಗಲ ಮೇಲೆ ಹೆಗಲು ಒಟ್ಟು ಏನಾದರೂ ಕೆಲಸ ಮಾಡಿದರೆ ಮಾತ್ರ ಅಲ್ಲಿ ಕಾಂಗ್ರೆಸ್, ಇಲ್ದಿದ್ರೆ ಗದ್ದಿಗೌಡರು ಅರಳಿದ ಕಮಲ ತೆಗೆದುಕೊಂಡು ಲೋಕಸಭಾ ಪ್ರವೇಶ ಮಾಡತ್ತಾರ. ಸರಳವಾಗಿ ಆರಾಮವಾಗಿ ಚುನಾವಣೆ ಆಗತೈತಿ ಅಂಥೇಳಿ ಗದ್ದಿಗೌಡರು ಬಹಳ ಖುಷಿ ಪಡಾಕತ್ತಾರ. ಆದ್ರೆ ಮತ್ತೊಂದು ಬೆಳವಣಿಗೆ ಕೇಳ್ರಿ, ಕಡಕ ಜವಾರಿ ಕಾಕಾಗ ಸುದ್ದಿ ಬಂದೈತಿ. ಇದೇ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನೇರ ನೇರ ವೀಣಾ ಕಾಶಪ್ಪನವ್ರಿಗೆ ಸಂಪರ್ಕ ಮಾಡ್ಯಾರ್ರಿ. ಅಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೊಡ್ತೇವೆ, ಟಿಕೆಟ್ ಕೊಟ್ಟ ತಕ್ಷಣ ಅಲ್ಲಿರುವಂಥ ಗದ್ದಿಗೌಡರಿಗೆ ರಾಜ್ಯಸಭಾ ಸದಸ್ಯ ಕೊಡ್ತೇವೆ. ಇವು ಬೆಳವಣಿಗೆ ನಡೆದಾವ್ರಿ. ಆದರೆ ವೀಣಾ ಕಾಶಪ್ಪನವರ, ನಾನು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ ಪಕ್ಷಕ್ಕೆ ನಾನೇನು ಅನ್ಯಾಯ ಮಾಡಿದ್ದೀನಿ, ನನಗ್ಯಾಕೆ ಪಕ್ಷ ಅನ್ಯಾಯ ಮಾಡಿತು? ಇದೇ ಸಂಯುಕ್ತ ಪಾಟೀಲ್ ಅಲ್ಲಿ MP ಆಗಬೇಕಾದ್ರೆ ನಮ್ಮ ಗ್ರೌಂಡ್ ಸಮೀಕ್ಷೆ ಪ್ರಕಾರ 5 ಲಕ್ಷ ಮತಗಳು ರಿಸರ್ವ್ ಅದಾವ. ಅದು ವೀಣಾ ಕಾಶಪ್ಪನವರು ಸ್ವತಂತ್ರ ನಿಂದರಲ್ಲಿ ಬೀಳ್ತಾವ, ಯಾವುದೇ ಪಕ್ಷದಿಂದ ನಿಂತರು ಬೀಳ್ತಾವ, BJPದಿಂದ ನಿಂತರು ಬೀಳ್ತಾವ. ಅಲ್ಲಿ ಯಾವುದೂ ಜಾತಿವಾದತನ ಬರುವುದಿಲ್ಲ. ವೀಣಾ ಅಭಿಮಾನಿ ಬಳಗದ ಓಟುಗಳು ಮಾತ್ರ ಅದಾವ. ಇದೇ ಸಂಯುಕ್ತ ಪಾಟೀಲ್ ವೀಣಾನ ತಗೊಂಡು ಹೋದ್ರೆ ಮಾತ್ರ ಲೋಕಸಭಾ ಪ್ರವೇಶ ಮಾಡಬಹುದು. ಇಲ್ದಿದ್ರೆ ಅಲ್ಲಿ ಠೇವಣಿ ಉಳಿದು ಸಹಿತ ಕಠಿಣ ಆಗ್ತೈತಿ. ಎಲ್ಲರೇ ವೀಣಾ ಕಾಶಪ್ಪನವರ ಬಂಡಾಯ ನಿತ್ರ, ವೀಣಾ ಕಾಶಪ್ಪನವರ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಟ್ರ. ಯಾಕಂದ್ರೆ ಕರ್ನಾಟಕ ರಾಜ್ಯದಾಗ 25 ಸೀಟ್ ತರಬೇಕಂತೇಳಿ ಮೋದಿ ಅವರು ಭಾಳ ಕಡಕ ವಾರ್ನಿಂಗ್ ಮಾಡ್ಯಾರ. ಗೆಲ್ಲುವ ಕುದುರೆಗಳಿಗೆ ಟಿಕೆಟ್ ಕೊಡಾಕತ್ತಾರ. ಏನೇನೋ ಬೆಂಕಿ ಮಾತಾಡೋಗಿರಿಗೆ ಮನ್ಯಾಗ ಕುಣ್ಸ್ಯಾರ ಇದಾರ ಮಂದಿಗೆ. ಹಂಗೆ ಗದ್ದಿಗೌಡರು ಸಹಿತ ಯಾವುದೇ ವಿವಾದಾಸ್ಪದ ವ್ಯಕ್ತಿ ಅಲ್ಲ, ಶಾಂತ ರೀತಿಯಿಂದ ತನ್ನ ಲೋಕಸಭಾದಲ್ಲಿ 4 ಸಲ ಬಂದಂಥ ವ್ಯಕ್ತಿಗೆ ರಾಜ್ಯಸಭಾ ಸ್ಥಾನವನ್ನು ಕೊಡಬೇಕು. ಇಲ್ಲದಿದ್ರೆ ಅಲ್ಲಿ ವೀಣಾ ಕಾಶಪ್ಪನವ್ರಿಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೊಡಬೇಕನ್ನೋದು ತಯಾರಿ ನಡೆದೈತಿ. ಇನ್ನೂ ಬಹಳ ಕಾಲ ಅವಕಾಶ ಐತ್ರಿ, ಬೆಳವಣಿಗೆ ಭಾಳ ಆಗತೈತಿ. ಸಂಯುಕ್ತ ಪಾಟೀಲ್ಗ ಇದು ಒಂದು ದೊಡ್ಡ ಮುಳ್ಳು, ಸಂಯುಕ್ತ ಪಾಟೀಲ್ಗೆ ದೊಡ್ಡ ಅಡೆತಡೆಯ ಗೋಡೆ. ಸಂಯುಕ್ತ ಪಾಟೀಲ್ ಯಾಕರೆ ನಾ ಈ ಕಾಂಗ್ರೆಸ್ ಟಿಕೆಟ್ ತಗೊಂಡಿ, ಇದೇನು ನನಗೆ ಬೆನ್ನ ಹೆತ್ತಿ ಐತೋ ಯಪ್ಪ ಅಂತೇಳಿ ಸಂಯುಕ್ತ ಪಾಟೀಲ್ ವಿಚಾರ ಮಾಡಿದ್ರು ಸರಿ, ವಿಚಾರ ಮಾಡಲಿಲ್ಲದಿದ್ದರೂ ಸರಿ, ಅಲ್ಲಿ ವೀಣಾ ಕಾಶಪ್ಪನವರ ಪ್ರಚಾರ ಮಾಡಿದರೆ ಮಾತ್ರ ಅಲ್ಲಿ ಕಾಂಗ್ರೆಸ್. ವೀಣಾ ಕಾಶಪ್ಪನವರ ಅಭಿಮಾನಿ ಬಳಗ ಸಹಿತ 5 ಲಕ್ಷ ಐತಿ. ಅವರು ಯಾವಾಗಲೂ ವೀಣಾ ಕಾಶಪ್ಪನವರ ಸಮಾಜ ಸೇವೆಯನ್ನು ಮೆಚ್ಕೊಂಡಾರ. IAS, IPS ಕೋರ್ಸ್ಗಳನ್ನು ಮಾಡಿ ಬಡ ಜನರ ಮಕ್ಕಳಿಗೆ ಉಚಿತ ಸೇವೆ ಮಾಡಿದಾರ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಅವಿರತ ಶ್ರಮ ವಹಿಸಿದಾರ. 5 ವರ್ಷ ತಾನು ಸೋತ ಮೇಲೆ ಕ್ಷೇತ್ರದ ಜನರ ಜೊತೆ ನೇರ ನೇರ ಸಂಪರ್ಕ ಇಟ್ಕೊಂಡಾರ. ಇದು ಗೊತ್ತಾಗ್ಲಿಲ್ಲೇನ್ರಿ ಸಿದ್ದರಾಮಯ್ಯ ಅವರೇ, ಡಿ.ಕೆ. ಶಿವಕುಮಾರ್ ಅವರೇ? ಎಷ್ಟು ನಿಮ್ಮ ಗರ್ವತನ, ಎಷ್ಟು ನಿಮ್ಮ ಮಾತಿನ ಧಾಟಿ, ಸಿಟ್ಟಿನ ಭರತನ! ಇನ್ನು ಕೆಲವೇ ತಿಂಗಳಲ್ಲಿ ನಿಮ್ಮ ಕುರ್ಚಿ, ಮುಖ್ಯಮಂತ್ರಿ ಕುರ್ಚಿ ಸ್ಥಾನ ಹೊಂಟೈತಿ. ಈ ಖಡಕ್ ಜವಾರಿ ಕಾಕನ ಭವಿಷ್ಯ ಅಂದ ಸುಳ್ಳಾಗಿಲ್ಲ. ಲೋಕಸಭಾ ಚುನಾವಣೆ ನಂತರ ಕುರ್ಚಿ ಅದಲ ಬದಲಾಕೈತಿ. ಇದೇ ಉತ್ತರ ಕರ್ನಾಟಕದವರೊಬ್ಬರು ಮುಖ್ಯಮಂತ್ರಿ ಆಗ್ತಾರಂತ ಭವಿಷ್ಯ ಹೇಳಿದ್ದೀನಿ. ಇದೇ ರೀತಿ ಹಾಕೋತ ಹೋಗೋದು. ಹಂಗಾದ್ರೆ ವೀಣಾ ಕಾಶಪ್ಪನವರ ಅಭಿಮಾನಿ ಬಳಗ ವೀಣಾ ಕಾಶಪ್ಪನವರ ಬಂಡಾಯ ನಿಂದಿರಬೇಕು, ವೀಣಾ ಕಾಶಪ್ಪನವರ ಭಾರತೀಯ ಜನತಾ ಪಕ್ಷದಿಂದ ನಿಂದಿರಬೇಕು, ಏನು ವೀಣಾ ಕಾಶಪ್ಪನವರ ಸಂಯುಕ್ತ ಪಾಟೀಲ್ ಪರವಾಗಿ ಪ್ರಚಾರ ಮಾಡಬೇಕು? ಈ ಮೂರು ಪ್ರಶ್ನೆಗಳಿಗೆ ಪುಣ್ಯವಂತ ಬಾಗಲಕೋಟೆ ಮತದಾರರು ನೇರವಾಗಿ ಕಾಕಾಗ ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಂಬರ್ ಒನ್ ಚಾನಲ್ ಯಾವಾಗಲೂ ಯೂಟ್ಯೂಬ್ದಾಗ ಬಟನ್ ಹೊಡಿತು ಬರ್ರಿ. ಬಟನ್ ಹೊಡ್ಯಾಕೆ ಹಿಂದೆ ಮುಂದೆ ನೋಡಬೇಡ್ರಿ. ಯಾಕಂದ್ರೆ ಬಟನ್ ಹೊಡೆದ್ರಿ ಅಂದ್ರೆ ಇಡೀ ದೇಶದ ರಾಜಕಾರಣದ ಯಾರೂ ಬಿತ್ತರಿಸಲಾರದಂಥ ಬಿಸಿ ಬಿಸಿ ಸುದ್ದಿ ಕೊಡಕ್ಕೆ ನಾ ತಯಾರದನು. ಬಟನ್ ಹೊಡಿತೀರಿ. ಮತ್ತೊಂದು ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.
ಗ್ರೌಂಡ್ ಲೆವೆಲ್ ಇಳಿದು ಇವತ್ತು ಕಾರ್ಯಕರ್ತರ ಕೆಲಸ ಮಾಡಿದ್ನಲ್ಲ, ಅದೆಲ್ಲ ಮುಳುವಾಯ್ತೇನೋ ಅಂತೇಳಿ ನನಗೆ ಎಲ್ಲೋ ಒಂದ್ ಹತ್ರ ಅದು ಅನ್ನಿಸ್ತು. ಇವತ್ತು ವಿಶೇಷವಾಗಿ ನನಗೆ ಚುನಾವಣೆ ಮಾಡಮ್ಮ ಅಂತಂದಾಗ ಇದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮೊದಲನೇದಾಗಿ ನನ್ನ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ. ಅದಕ್ಕೆ ಇನ್ನು 2 ದಿನದಲ್ಲಿ ನನ್ನ ಮನಸ್ಥಿತಿ ಇವಾಗ ಸರಿ ಇಲ್ಲ. ನನಗೆ ಇವೆಲ್ಲವೂ ಕೂಡ ನೀವು ನೋಡ್ತಾನೆ ಇದ್ದೀರಾ ಬೆಳವಣಿಗೆಗಳನ್ನ. ಇದರಿಂದ ಸ್ವಲ್ಪ ನನಗೆ ಮನಸ್ಸಿಗೆ ಘಾಸವಾಗಿರೋದ್ರಿಂದ ಒಂದು 2 ದಿನ ನನ್ನ ಆರೋಗ್ಯದ ಪರಿಸ್ಥಿತಿ ಕೂಡ ಸರಿ ಇಲ್ಲ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಮುಖಂಡರ ಜೊತೆ, ನಮ್ಮೆಲ್ಲ ಬೆಂಬಲಿಗರ ಜೊತೆ ಒಂದು ಚರ್ಚೆ ಮಾಡಬೇಕಾಗುತ್ತೆ. ಚರ್ಚೆ ಮಾಡಿ ಮುಂದಿನ ಒಂದು ನಿಲುವನ್ನ ತಗೋಬೇಕಾಗುತ್ತೆ.